ಅದಕ್ಕೆ ಯಶೋದಿಗೆ ಫೋನ್ ಮಾಡಿ.
ಯಾಕೆ?
ಅಯ್ಯೋ ಮಾಡಿ, ಯಾಕೋ ಬೇಜಾರು ಮಾಡ್ಕೊ ಹೋದ್ಲಲ್ಲ, ನನಗೆ ಯಾಕೋ ಹೊಟ್ಟೆ ಉರಿತಾ ಕೂತದೆ.
ಅಯ್ಯೋ ಹೋದ್ರು ಹೋಯ್ತಾಳೆ, ಸುಮ್ಮನಿರು, ಸುಮ್ಮ ಕೂತ್ಕೊ ನೀನು. ಅವಳಿಗೊಂಥರ ದಿಮಾಗ್ ಬಂದವಳಂಗೆ ಆಡ್ತಾಳೆ, ಹೋದ್ರು ಹೋಯ್ತಾಳೆ, ಸುಮ್ಕಿರ್ಲೆ, ತಲೆ ಕೆಡ್ಸ್ಕೊಂಡು. ನಿನ್ಗೆ ಒಳ್ಳೆ ಬುದ್ಧಿ ಇಲ್ಲ.
ಅಲ್ಲ ಅತ್ತೆ ಮಾಡೋ ಕೆಲಸಕ್ಕೆ ಈಗ ನೋಡಿ ಮತ್ತೆ ಯಾವ ಥರ ಆಯಿತು ಅಂತ. ಅತ್ತೆ ಸುಮ್ಮನೆ ಇರ್ಬೇಕು ತಾನೆ, ಹೆಂಗೋ ಅಚ್ಚುಕಟ್ಟಾಗಿದ್ರೆ ಖುಷಿ ಪಡೋದು ಕಂಡಿವ್ನಿ. ಈಗ ಹೊಟ್ಟೆ ಉರಿ ಮಾಡ್ಕೊಂಡು ಹಿಂಗೆ ಸಾಯ್ತದಲ್ಲ ಅತ್ತೆ ಸರಿಯಾ? ಅದಕ್ಕೆ ನಾನು ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತವ್ರಲ್ಲ. ಅಯ್ಯೋ ಹೆಂಗೋ ಭಗವಂತನ ದಯೆಯಿಂದ ಒಳ್ಳೇದಾಯ್ತು ಅನ್ಕೊಂಡು ಖುಷಿ ಪಡ್ದಾನೆ ಬಿಟ್ಟು ಈ ಥರ ಆಡ್ತಾರಲ್ಲ ಸರಿಯಾ ಹೇಳು? ಯಾವತ್ತು ಅವಳು ಬೇಜಾರು ಮಾಡ್ಕೊಂಡು ಹೋಗಿತ್ತಿಲ್ಲ, ಇವತ್ತು ಹಂಗೆ ಹೊಂಟೋಗಳೆ. ಹೊಸಿ ಬೇಜಾರಾಯ್ತಲ್ಲ ನನಗಂತೂ. ಫೋನ್ ಮಾಡಿ ಮಾತಾಡಿ ನೀವರೇ. ನಾನು ಕೊಟ್ಟು ಮಾತಾಡೋಕ್ಕಿಲ್ಲ, ನಾನು ಫೋನ್ ಮಾಡಿದೆ ಎತ್ತುತ್ತೇ ಇಲ್ಲ. ನೀವು ಮಾಡಿ ನೋಡದ.
ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ, ಸುಮ್ಮ ಕೂತ್ಕೋ. ನೀನು ಫೋನ್ ಮಾಡಿದ್ರೆ ಏನೋ ನನ್ನಿಂದೇನೋ ಆದಾಯ ಅದೇ ಅದಕ್ಕೆ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಅದಕ್ಕೂ ತಪ್ಪು ತಿಳ್ಕೊತಾಳೆ. ಸುಮ್ಮನಿರೋದು ಕಲಿಗ ನೀನು. ಈಗ ಬಂದವಳಿಗೆ ನೋಡಲೆ, ಅವು ಮನೆಗೆ ಬಂದು ಮಗಳಿಗೆ ಬೇಜಾರು ಮಾಡಬಾರ್ದು. ಬಂದಾಗ ಅಚ್ಚುಕಟ್ಟಾಗಿ ಕರ್ದು ಬಾವಣ್ಸದ, ಏನು ಬೇಕು ಮಾಡಿಕ್ಕಿ ಕಳ್ಸೋದ. ಅಷ್ಟು ಬಿಟ್ರೆ ಅವರು ಕಿತ್ಕೊಂಡು ಕಿತ್ಕೊಂಡು ಹೋದಂಗೆ ನಾವು ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ರೆ ಏನೋ ನನ್ನಿಂದೇನೋ ಆದಾಯ ಅದೇ ಅದಕ್ಕೆ ಹೆಂಗೆ ಆಡ್ತಾರೆ ಅನ್ಕೊಳಕ್ಕಿಲ್ವಾ? ಸುಮ್ಮನಿರು, ಮಾಡೋಕ್ಕೆ ಕೆಲಸ ಇಲ್ವಾ? ಬಂದವಳು ಬಂದ್ಲು, ಹೋದವಳು ಹೋದ್ಲು ಬಿಡು, ತಲೆ ಕೆಡ್ಸ್ಕೊಂಡು ನೀನು. ತಿರ್ಗಾ ಬೇರೆ ಏನು ಫೋನ್ ಮಾಡಕ್ಕೆ ಹೋಗಾನೆ?
ಅಯ್ಯೋ ಹಂಗೆ ಅನ್ಬೇಡಿ, ಫೋನ್ ಮಾಡಿ ನೀವು. ನೋಡು ನಮ್ಮ ಅಣ್ಣನು ಫೋನ್ ಮಾಡಿವಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಫೋನ್ ಮಾಡ್ಬಿಟ್ಟು ಎಲ್ಲಿದ್ದಿ ಮಗ ಅಂತ ಕೇಳ್ರಿ, ಕೇಳಿ. ಆಗಲೇ ಹೊಂಟ್ಲು ಹೋಗಿದ್ದಾಳೆ ಹಂಗೆ ಕೇಳ್ರಿ.
ಒಳ್ಳೆ ಇದೊಳೆ ಸರಿ ಐತೆ ನಿಂದೊಳೆ, ಆಯಿತು ಬಿಡು.
ಆಯಿತು, ಅದೇನು ನೈಸಾಗಿ ಮಾತಾಡಿ.
ಇನ್ನೇನು ಅವಳು ಕೂಡ ಜಗಳಕ್ಕೆ ಹೋಯ್ತಿದ್ನ? ಯಾವಾಗ ಜಗಳ ಮಾಡಕ್ಕೆ ಹೋಗಿದ್ದೆ? ನಮ್ಮ ಪ್ರೀತಿ ಎಷ್ಟಿರೋದು ಈಗ ನೋಡು, ನೀನೇ ಕೊರಗ್ತಾ ಕುಂತಿದ್ದಿ ನನ್ನ ಆದ್ನೇ ಓದ್ಲಲ್ಲ ಅಂತ. ಅದನ್ನ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅವಳಿಗೆ. ಸುಮ್ಮನಿರು, ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತಾಳೆ. ಮಾಡ್ತೀನಿ ಸುಮ್ಕೆ, ನಾನೇ ಕಾಳು ಕೂಡ ಜಗಳಕ್ಕೆ ಹೋಗಾನೆ, ನನಗೆ ಸರಿಕಿಲ್ವಾ?
ಅಯ್ಯೋ ಅದನ್ನ ಅರ್ಥ ಮಾಡ್ಕೊಳಕ್ಕಿಲ್ಲ ಸುಮ್ಕಿರಿ. ನಮ್ಮ ಒಳ್ಳೆತನವ ಯಾರು ಅರ್ಥ ಮಾಡ್ಕೊಳಕ್ಕಿಲ್ಲ ಕಣ್ರಿ. ಸುಮ್ಮನೆ ನಮ್ಮ ದೂರದ ಬಿಟ್ರೆ ಇನ್ನೇನು ಮಾಡೋರು ಅವರು? ದೂರದ ಒಂದು ಚೆನ್ನಾಗಿ ಕಲ್ತವ್ರು ಅಷ್ಟೇ. ಅಯ್ಯೋ ಬಿಡು, ಏನೋ ನಮ್ಮ ಮನೆ ಬರ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ.
ಅಯ್ಯೋ ಸುಮ್ಕಿರೋ, ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರ್ಲೆ.
ಸರಿ ಫೋನ್ ಮಾಡ್ಬಿಟ್ಟು ಮಾತಾಡ್ಸಿ ಎಲ್ಲಿದ್ದಿ ಏನು ಹೋದ ಹೆಂಗೆ ಅಂತ. ನಾನು ಫೋನ್ ಮಾಡ್ರಿ ಎತ್ತುತ್ತಿಲ್ಲ ಕಣ್ರಿ.
ಆಯಿತು ಬಿಡು, ಮಾಡ್ತೀನಿ ಇರು.
ಮಾಡ್ಬಿಟ್ಟು ಮಾತಾಡಿ. ಅಯ್ಯೋ ಪರವಾಗಿಲ್ಲ ಮಾತಾಡಿ, ಇನ್ನೇನು ನಾವೇ ಸೋತ್ರು ಸಿಕ್ಕಿಲ್ಲ. ಯಾವಾಗಲೂ ಜಗಳ ಆಡ್ತಿದ್ದಿಲ್ಲ, ಅದಕ್ಕೆ ನಂದಿರ್ ನಾವು ಹಂಗಿದ್ದು. ಈ ನಮ್ಮ ಅತ್ತೆಯಿಂದ ಸುಮ್ಮನೆ ಇಲ್ದವನ್ನೇ ಉತ್ಪತ್ತಿ ಮಾಡ್ತಾಳೆ ಸುಮ್ ಕುತ್ಕೊಂಡು. ಅವನಿಂದ ಇವತ್ತು ನಾವು ಚೆನ್ನಾಗಿದ್ದ ಅದಕ್ಕೆ ನಂದಿನ ಹೊಡೆದಂಗಾಯ್ತು.
ಉಣ್ಕ ಉಣ್ಕ ಕೂತ್ಕೊತಾಳ, ನೀನು ಏನು ಮಾಡಳು? ಕೆರ್ದು ಕೆರ್ದು ಉಣ್ ಮಾಡ್ಕೊತಾಳೆ. ಏನು ಬುದ್ಧಿ ಕಲ್ತಿದ್ದಾಳ ಏನೋ. ಈ ಜನ್ಮದ ಬುದ್ಧಿ ಕಲಿಯಕ್ಕಿರಕಂದ್ಬಿಡು.
ಅಯ್ಯೋ ಏನು ಮಾಡೋದು ಸುಮ್ಕಿರಿ ಅತ್ತಾಗೆ, ಯಾವ ಮುಂಡೆ ಅಂತ ಹೊಡೆದಾಡಲ್ಲ ಅವ್ರು ಕುಟ್ಟೆಲ್ಲವ. ಏನು ಅರ್ಥ ಮಾಡ್ಕೋಬೇಕು, ಸುಮ್ಮನೆ ಒಳ್ಳೆ ಲೆಕ್ಕಾಚಾರ ಇಲ್ದಂಗೆ ಆಡೋದಲ್ಲ.
ಸರಿ ಆಯಿತು, ಒಂದು ತಡ ಫೋನ್ ಮಾಡ್ತೀನಿ, ಮಾತಾಡ್ಬೇಡ. ಹಲೋ
ಹಲೋ
ಯಸದಿ, ಎಲ್ಲಿದ್ದೀಯವ?
ಓ ಯಾರು?
ಇದ್ಯಾಕೆ ಮಗ, ಯಾಕೆ ನಾ ಯಾರು ಅಂತ ಗೊತ್ತೈತೆ ಅಲ್ವಾ? ಯಾಕೆ ಫೋನ್ ನಂಬರ್ ಇಲ್ವಾ?
ಓ ಹೇಳಣ್ಣ ಹೇಳು, ನಾನು ನೋಡ್ಲಿಲ್ಲ ಕತೆ.
ಅಲ್ಲ, ಫೋನ್ ನಂಬರ್ ನೋಡ್ದೇ ಎತ್ಬಿಟ್ಟಿದೀಯಾ? ಯಾಕೆ ಮಗ, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡು. ನಿಮ್ಮ ಹೊತ್ತಿಗೆ ನೋಡಿದ್ರೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತವಳೆ.
ಹಿಂಗೆ ನಿನ್ನ ಬುದ್ಧಿ ಕಲಿಯೋದು? ಹಾಂ.
ಸರಿ ಬಿಡೋಣ, ನಿಂದು ಒಳ್ಳೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ. ನಾನೇನು ಮಾಡಿದೆ ನಾನೇನು ಮಾಡಿದೆ?
ಹಂಗಲ್ಲ ಕಣ್ ಮಗ, ಏನು ಗೊತ್ತಾಗಕ್ಕಿಲ್ವ ನಿನಗೆ? ಗೊತ್ತಾಕಿಲ್ವವ? ನಿಮ್ಮ ಅತ್ತಿಗೆನೂ ಎಷ್ಟು ಬೇಜಾರು ಮಾಡ್ಕೊಂಡವಳೆ ಗೊತ್ತಾ? ನಿಮ್ಮ ಅತ್ತಿಗೆ ಫೋನ್ ಮಾಡಿದ್ರು ಎತ್ತುತ್ತೆ ಅಲ್ವಂತಲ್ಲ, ಯಾಕೆ?
ಅಯ್ಯೋ ನೋಡ್ಲಿಲ್ಲಕತ್ತ ಹೇಳೋಣ, ನೋಡ್ಲಿಲ್ಲಕನ ಹೇಳು. ಬಂದಲ್ಲ, ಬಂದ್ಬಿಟ್ಟು ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೊಂಡು ಹೊಸ ಕೆಲಸ ಇತ್ತು ಅಂದ್ಬಿಟ್ಟು ಅಲ್ಲಿ ಹೋಗಿದ್ದೆ. ಮನೇಲೆ ಫೋನ್ ಮಾಡ್ಬಿಟ್ಟು ಹೋಗಿದ್ದೆ. ಅದಕ್ಕೆ ಎತ್ನಿಲ್ಲಕತ್ತ ಹೇಳು, ಏನು ಸಮಾಚಾರ?
ಯಾಕೆ ಮಗ ಇವತ್ತು ಮಟನ್ ತರ್ತೀನಿ ಅಂತ ಅಂದಿತ್ತಿಲ್ವಾ, ಉಂಟೆ ಹೋಗಿದ್ದಿ?
ಓ ಇಲ್ಲಿ ಬಂಗ ಬಿಟ್ಕೊಂಡು ಅಲ್ಲಿ ಮಟನ್ ಸಾರು ಉಣ್ತಾ ಕೂತ್ಕೊಳ್ಳೋಣ. ನನಗೆ ನಾರಿಯ ತಂದಾಕಕ್ಕಿಲ್ವ ಇಲ್ಲಿ? ನಾವು ವಾರಕ್ಕೆ ಮೂರು ಸತಿ ಮಾಡ್ಕೊಂಡು ಉಣ್ತೀವಿ ಕ ಸುಮ್ಕಿರಣ.
ನಿನಗಿಲ್ಲ ಗತ್ಕೆಟ್ಟು ಹೋಗಿದ್ದಿ ಅಂತ ಹೇಳಲಿಲ್ಲ ಕಣ್ಮಗ ನಾನು. ನಾವು ಮಾಡೋ ಕರ್ತವ್ಯ ಮಾಡಬೇಕಲ್ವಾ?
ಅಯ್ಯೋ ಬೇಡ ಸುಮ್ಕಿರಣ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ.
ಅಲ್ಲ ಕಣ್ಮಗ, ನಾನು ತೊಂದರೆ ಅಂತ ಹೇಳದ್ನ? ನೀನೇ ಎಲ್ಲ ಸುಮ್ಮನೆ ಮಾತಾಡ್ತೀಯಲ್ಲ ಹಿಂಗೆ. ಅಲ್ಲ ಕಣೆ ಸದ್ದಿ, ಅವನ ಮಾತು ಕಟ್ಕೊಂಡು ನೀನು ನಮ್ಮನ್ನ ನಿಷ್ಠುರ ಮಾಡ್ಕೊತಿದ್ದೀಯಲ್ಲ ನೀನು, ಸರಿಯಾ? ಅವನ ಬುದ್ಧಿ ಗೊತ್ತು ತಾನೆ ನಿನಗೆ? ಇಲ್ದೋದೆಲ್ಲ ಉತ್ಪತ್ತಿ ಮಾಡಿ ಜಗಳ ತಂದು ಮುಡ್ಬಿಡ್ತಾಳೆ. ಅವಳ ಮಾತು ಕಟ್ಕೊಂಡು ನೀನು ಹಿಂಗೆಲ್ಲ ಆಡ್ತೀಯಲ್ಲ, ಸರಿಯಾ ಮಗ? ಸರಿಯಾ ಹೇಳು.
ಸರಿ ಕರಣ, ಯಾರು ಹೇಳಿದ್ರು ಅದಕ್ಕೆ ಹೇಳ್ತಾ ಏನಂತೆ? ಏನು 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 ಮಾಡ್ತು ನಮ್ಮವ್ವ? ಅವ್ವ ಏನು ಎದೆ ಮೇಲೆ ಇದ್ದಾಳ, ಬದಿ ಮೇಲೆ ಇದ್ದಾಳ ನಿಮ್ಮ ಬದಿ ಮೇಲೆ? ಅವ್ವನ್ ಕಂಡ್ರೆ ಹಾಕಿವಲ್ಲ, ಅತಾಗೆ ಒಂಚೂರು ಔಷಧಿ ಗಿೌಷ್ಧಿ ತಂದೆ ಹಾಕ್ಬಿಟ್ರಣ ಅತಾಗೆ ಸತೋಲಿ.
ಏನ ಔಷಧಿ ತಂದಾಕವ? ಆ ಬುದ್ಧಿ ನಾವು ಕಲ್ತಿಲ್ಲ ಕಣ್ಮಗ. ಇದೇನು ಮಗ ಹಿಂಗೆ ಮಾತಾಡಿಯ ನೀನು? ಆ ಇರೋಳೊಬ್ಳು ತಂಗಿ ಅಂದ್ಬಿಟ್ಟು ನಾನು ಅಷ್ಟು ಆಸೆಯಿಂದ ನಿನ್ನ ಅಷ್ಟು ಆಸೆಯಿಂದ ನನ್ನ ತಂಗಿ ನನ್ನ ತಂಗಿ ಅಂತ ನಾನು ಅಷ್ಟು ಇಷ್ಟಪಡ್ತೀನಿ ನಿನ್ನ. ನೀನೇನವ ನಮ್ಮನ್ನ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು. ಹಿಂಗೆಲ್ಲ ಮಾತಾಡ್ಬೋದಾ ನೀನು? ಹೆಂಗೆ ಮಾತಾಡ್ತಾಯಿದ್ದೀ ನೋಡು. ನಿಮ್ಮ ಹೊತ್ತಿಗೆ ನೋಡ್ರಿ ಇಲ್ಲಿ ಬೇಜಾರು ಮಾಡ್ಕೊಂಡು ಕೂತವಳೆ, ಓದ್ಲಲ್ಲ ಅಂದ್ಬಿಟ್ಟು.
ಸರಿ ಕನ್ನಡ, ಬೇಜಾರು ಮಾಡ್ಕೊತದೆ ಅಂದ್ರೆ ನಾನೇನು ಮಾಡೋಕ್ಕಾಯ್ತದಣ್ಣ? ಓ ನಮ್ಮ ಗಂಡನ ಮನೆಗೆ ನಾವು ಬರ್ಬೇಡ್ದೆ ಎಷ್ಟು ದಿವ್ಸ್ಕೊಂಡಿರಕ್ಕಾಗದು? ಅಲ್ಲೇ ಅಲ್ಲೇ ಇರಕ್ಕಾಗದ? ಓ ಸರಿ, ನಾನು ಹೇಳಿಲ್ವಾ ಇರ್ತಿದ್ದೀರ, ನಾನು ಹೊಲ್ತಕ್ ಹೋಗಿದ್ದೆ ಫೋನ್ ಎತ್ನಿಲ್ಲ ಅಂತ. ಈಗ ನೋಡಿದೆ ಮಿಸ್ ಕಾಲ, ನಾನು ಗೊತ್ತಿಲ್ಲ ನಿನ್ನುವೇ ಯಾರು ಅಂತ ಕೇಳಿಲ್ವಾ?
ಸರಿ, ನಿಮ್ಮ ಅತ್ತಿಗೆಗೆ ಫೋನ್ ಮಾಡು.
ಹ್ಞೂ ಆಮೇಲೆ ಮಾಡ್ತೀನಿ, ಈ ಕೆಲಸ ಅದೇ.
ಏನು ಕೆಲಸ ಮಾಡು ಒಂಚೂರು ಫೋನ, ಬೇಜಾರು ಮಾಡ್ಕೊಂಡವಳೆ. ಕೊಡೋಣ.
ಬೇಡ ಬೇಡ, ಆಮೇಲೆ ಮಾತಾಡ್ತೀನಿ, ಕೆಲಸ ಅದೇ ಕತೆ. ಸರಿ ಬಿಡು, ಆಯ್ತು ಅಣ್ಣ, ಮಾಡ್ತೀನಿ ಆಮೇಲೆ.
ಆಯಿತು ಮಗ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಅವ್ನ ಮಾತು ಕಟ್ಕೊಂಡು ನೀನು ಬೇಜಾರು ಮಾಡ್ಕೊಬೇಡ. ಅವ್ವ ಬರೀ ತಟ್ಕೊಳು ಬುದ್ಧಿನೇ ಕಲ್ತವಳೆ, ಸರಿಯಾ? ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಅವನ ಮಾತು ಕಟ್ಕೊಂಡು ನೀನು.
ಅವ್ವ ಏನು ತಟುಕ್ಲು ಸಕಿಲ್ಲ ಅಣ್ಣ, ಯಾರ್ಯಾರು ತಟುಕ್ಲು ಯಾವ್ಯಾವ ದುರ್ಬುದ್ಧಿ ಕಲ್ತವ್ರೆ, ಯಾರ್ಯಾರು ಮುಳ್ಳಂಗೆ ಇತ್ಕೊಂಡು ಮುಳ್ಳು ಬುದ್ಧಿ ಕಲ್ತವ್ರೆ ಅನ್ನೋದು ಎಲ್ಲ ನನಗೆ ಅರ್ಥ ಆಯ್ತದೆ. ನನಗೆ ದಡ್ಡಿ ಅಲ್ಲ. ನಮ್ಮವ್ವ ಒಬ್ಳು ನೆಪ ಮಾತ್ರ ಅಷ್ಟೇ, ಪುಕ್ಸಟೆ ಸಿಕ್ಕೊಳ್ಳೆ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಮಾತಾಡೋಕ್ಕಷ್ಟೇ ನಮ್ಮವ್ವ. ನಮ್ಮ ಅವ್ವಂದು ಏನು ತಪ್ಪಾಗಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಬಿಡೋಣ ಆಯಿತು.
ನಿನ್ನ ಮಾತನಾಡ್ತಾ ಏನು ನಿಮ್ಮ ಅತ್ತಿಗೆ ಸರಿಲ್ಲ ಅಂತವ, ಏನು ಮಾಡಿದ್ಲು ಅವಳು?
ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅಂತ ಹೇಳೋಕ್ಕೆ ನಮ್ಗೇನು ಬುದ್ಧಿ ಇಲ್ವಾ? ಯಾರು ಹೆಂಗಾರು ಕಲ್ತ್ಕೊಳ್ಳ ನಮಗೇನು, ಅವ್ರವ್ರು ಕಲ್ತಿರೋದು ಅವ್ರಿಗೆ ಒಳ್ಳೇದು.
ಬುಡವ, ಹೆಂಗಾರೆ ಅಲ್ಲಿ ನಿನ್ನ ಮೊದಲು ವಯಸ್ಸದಿ ಆಗಿಲ್ಲಕದ್ ಬಿಡು, ಭಾಳ ಬದಲಾವಣೆ ಆಗೋಗಿದ್ದಿ ನಿಜಕ್ಕೂ. ನನ್ನ ತಂಗಿ ಅಂದರೆ ನನ್ನ ತಂಗಿ ಅಂತ ನಾನು ಎಲ್ಲರೂ ಕೊಟ್ಟು ಹೇಳ್ಕೊಂತಿರ್ತಿದ್ದೆ. ಈಗ ನಿನ್ನ ಮಾತು ಅರ್ಸನೆ ಬದಲಾಗ್ಬಿಟ್ಟದೆ ಕದ್ ಬಿಡು.
ಈ ಥರ ಬದಲಾಯ್ತಿ ಅಂತ ಅನ್ಕೊಂಡಿದ್ದಿಲ್ಲ.
ನಾನು ಇದ್ದಂಗೆ ಇವನಿ, ನೀನು ಬದಲಾಗಿರೋ ನೀನು ಸುಮ್ಮನೆ ಯಾಕೆ ಮಾತಾಡಿಯ ನೀನು? ವಾಡಗುಡ್ ತಂಗಿಗಿಂತವ ಇರ್ತೀನಿ ಹೆಚ್ಚು ನಂಗೆ ಪರವಸ್ಕ ಪರವಸ್ಕ ಮಾತಾಡ್ತೀಯೇ. ಅವನ್ಗಿಂತ ನಿನಗೆ ಎಡ್ತೀನಿ ಹೆಚ್ಚಾಗವಳೆ. ನೀನು ಬದಲಾಗಿದ್ದಿ ಅಂತ ಅನ್ನು, ನೀನು ಎರ್ತಿ ಬದಲಾಗವಳೆ ಅಂತ ಅನ್ನು. ನನ್ನ ಮ್ಯಾಕೆ ನನ್ನ ಮ್ಯಾಕೆ ಕೇಳಿಯ ನೀನು?
ಉಂಕದ್ ಬಿಡವ, ನಿಮ್ಮ ಅತ್ತಿಗೆ ಪಾಪ ಇಷ್ಟ ಕಂಟ ಬೇಜಾರು ಮಾಡ್ಕೊ ಕೂತಾಳೆ. ಅವಳ ಬಗ್ಗೆ ಅನ್ಯವಾಗಿ ಮಾತಾಡಿದ್ರೆ ಬಾಯ್ಗಳ್ಗಳಿಗೆ ಹುಳ ಹುಳ ಸುರಿದು ಬಿಡ್ತವೆ.
ಹ್ಞೂ, ಸುರಿಲಿ ಬಿಡೋಣ, ಸುರಿಲಿ ಬಿಡು. ನೀನು ಎರ್ತಿ, ನಿಮ್ಮ ಮಕ್ಕಳು ನೀವೇ ಚೆನ್ನಾಗಿರಿ, ನಾವು ಹುಳ ಸುರಿದು ಸಾಯ್ಲಿ, ಸರಿಯಾ? ನನಗೆ ಫೋನ್ ಮಾಡಬೇಡಿ ಕನ್ನಡ ಇನ್ನೊಂದ್ಸತಿ.
ಏನು ನಿನ್ನಿಂದ ಏನು ಉಳ್ದೋಯ್ತಿತ್ತಾ? ಏನು ದುರಂಕಾರ ಅಡಿಯ ನೀನು? ನಿನ್ನ ದುರಂಕಾರ ನಿಂತವಿಟ್ಕೋ, ಜಾಸ್ತಿ ಮಾತ್ಕಿತ್ತಾಡ್ಬೇಡ ನೀನು. ಈ ಬಡ್ಡಿಗೆ ಬುದ್ಧಿ ಇಲ್ಲ, ಅವರು ಇವರು ಅಂತ ಎಲ್ಲಾರನ್ನೂ ಹಚ್ಕೊಂಡು ಕೂತ್ಕೊತಾಳೆ. ಹೆಂಗೆ ದುರಂಕಾರದಲ್ಲಿ ಮಾತಾಡ್ತಾಳೆ ನೋಡು. ಏ ನೀನೇ ಸರಿಯಾ ಮಾತ್ಕೊಳ್ತಿರೋಳು? ಹೊಸಿ ಆಲ್ತು ಮಾತಾಡೋದು ಕಲಿ ನೀನು.
ಸರಿ ಮಾಡ್ಬೇಡ ಫೋನ ನೀನು, ಜಾಸ್ತಿ ಮಾತಾಡ್ಬೇಡ ನೀನು.
ಏನು ಮಾತಾಡೋರು ಏನು ಮಾತಾಡೋರು? ನಿನ್ನ ದಿಮಾಕ ನಿನ್ನ ದುಡ್ಡು ದವಲತ್ತ ನಿಂತ ಮಡಿಕೋ, ನಾನು ಕೊಟ್ಟರೆ ತೋರಿಸ್ಬೇಡ ನೀನು. ಇರೋಳೊಬ್ಳು ತಂಗೆ ಯಾರು ಮದುವೆ ಮಾಡೋರು ಅಂದ್ಬಿಟ್ಟು ನಾನು ಹಾಂ ಸಾಲ ಸೋಲ ಮಾಡಿ ಮದುವೆ ಮಾಡಿದೆ. ನಿಮ್ಮ ಅಪ್ಪಿದ್ನ ಮದುವೆ ಮಾಡಕ್ಕೆ ನೀನ? ಇಲ್ಲ ನಿಮ್ಮ ಅವ್ವ ಮಡಿಕೊಂಡು ಕೂತಿದ್ಲ, ಈಗ ಮೂವತ್ತು ಲಕ್ಷ ದುಡ್ಡು ಮಡಿಕೊಬಿಟ್ಟಿನಿ ಅಂದ್ಬಿಟ್ಟು ದುರಂಕಾರದಲ್ಲಿ ತೇಲ್ತಾಳಲ್ಲ. ಅವತ್ತಿತ್ತಂತ ದುಡ್ಡು ನಿಮ್ಮ ಅವ್ವಂತಾವು. ಅವತ್ತು ನೀನು ಮದುವೆ ಮಾಡ್ಬೇಕಾದ್ರೆ ನನ್ನ ಕಣ್ಣಲ್ಲಿ ರಕ್ತ ಬತ್ತು, ಅದು ನನಗೆ ಗೊತ್ತಿತ್ತು.
ಸರಿ ಬಿಡು, ನೀನು ಏನು ಧರ್ಮಕ್ಕೆ ಬದುಕಳಂಗೆ ಮಾಡಿರೋ ನಂಗೆ ಹೇಳ್ತಾ ಇದೆಯಲ್ಲ, ಯಾಕೆ ಉಣ್ತಾ ಇಲ್ವಾ ನಮ್ಮ ಅಪ್ಪನ ಆಸ್ತಿಯ? ಇನ್ಯಾರು ಉಣ್ತಾ ಇದಾರು?
ಯಾಕಬಿಡು ಅದನ್ನವೇ ಪಾಲ್ಗೆ ಬಂದ್ಬಿಡೋತ್ತಾಗೆ, ಪಾಲಿಗೆ ಬಂದ್ಬಿಡು. ಮನ್ಸಂಗೆ ನಿಯತ್ತಿರಬೇಕು, ಹಿಂದ್ಲು ಮುಂದ್ಲು ನೆನ್ಸ್ಕೋಬೇಕು. ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು, ನಮ್ಮ ಅಣ್ಣ ಎಷ್ಟು ನಮ್ಮನ್ನ ಕಾಪಾಡೋರೆ ಕಷ್ಟ ಕಾಲದಲ್ಲಿ ಅನ್ನೋದನ್ನ ಒಂಚೂರಾರು ನೆನ್ಸ್ಕೊಂಡಿದ್ಯಾ ನೀನು?
ಅಯ್ಯೋ, ನಾವು ಬೇಕಾದಷ್ಟು ಮಾಡಿವಿ, ಇಡೋಣ ಫೋನ್. ಕೊಯ್ ಕೊಯ್ ಕೊಯ್.
ನೋಡು ನೋಡು ಯಾವ ದುರಂಕಾರದ ಬುದ್ಧಿ ಕಲ್ತಾವಳೆ ಅಂತ.
ಅಯ್ಯೋ, ನೀವು ತಾನೇ ಯಾಕೆ ಹಿಂಗೆ ಇಷ್ಟೊಂದು ಮಟ್ಟಿಗೆ ಮಾತಾಡಿದ್ರಿ? ಮತ್ತೆ ನೈಸಾಗಿ ಮಾತಾಡೋದಲ್ವಾ?
ಏನು ನೈಸಾಗಿ ಮಾತಾಡೋರು? ಕೂತ್ಕಲೆ ಬಾಯಿ ಮುಚ್ಕೊಂಡು ಮಾಡಕ್ಕೆ ಏಮಿಲ್ಲ ಅಷ್ಟೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.